ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ swathi. ಇವತ್ತಿನ ವಿಚಾರ ಎ ಪಿ ಎಲ್ ಹಾಗೇನೆ ಅಂತ್ಯೋದಯ ಕಾರ್ಡ್ ಇದ್ದವರಿಗೆ ನಿಮ್ಮ ಒಂದು ಅನ್ನಭಾಗ್ಯದ ರೇಷನ್ ಏನ್ ತಗೋತಿದ್ದೀರಾ, ಇದರಲ್ಲಿ ಕರ್ನಾಟಕ ಸರ್ಕಾರದಿಂದ ಒಂದು ಮಹತ್ವದ ತೀರ್ಪು ಬಂದಿರುವಂತದ್ದು. ಈ ತೀರ್ಪನ್ನ ನಾನು ವಿತೌಟ್ ಪ್ರೂಫ್ ಮಾತಾಡೋದಿಲ್ಲ, ವಿತ್ ಪ್ರೂಫ್ ಇಲ್ಲೇ ಇದೆ ನನ್ನ ಹತ್ರ. ಇವತ್ತು ನ್ಯೂಸ್ಗಳಲ್ಲಿ, ಆರ್ಟಿಕಲ್ಸ್ಗಳಲ್ಲಿ ಎಲ್ಲಾ ಕಡೆನೂ ಇದು ಇದರ ವಿಚಾರನೇ ಸುದ್ದಿ ಆಗ್ತಾ ಇರುವಂತದ್ದು. ಇನ್ನು ಮುಂದೆ ಹಣ ಸಿಗುತ್ತಾ ಅಥವಾ ಅಕ್ಕಿನೇ ಸಿಗುತ್ತಾ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಸ್ಪಷ್ಟವಾಗಿ ಕ್ಲಾರಿಟಿ ಸಿಕ್ಕಿರುವಂತದ್ದು. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದ್ರೆ ಬಹಳಷ್ಟು ಬದಲಾವಣೆನ ಮಾಡ್ತಾ ಇದ್ದಾರೆ ಅನ್ನಭಾಗ್ಯ ಯೋಜನೆಯಲ್ಲಿ. ಎಲ್ಲಾನು ತಿಳ್ಕೊಬೇಕು ಅಂತ ಹೇಳಿದ್ರೆ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ವಿಷಯ ಏನು ಅಂತ ಹೇಳಿ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಮರೆಯಕ್ ಹೋಗ್ಬೇಡಿ. ಹೌದು, ನಿಮ್ಗೆಲ್ಲ ಗೊತ್ತು, ನಮ್ಮ ರಾಜ್ಯ ಸರ್ಕಾರದಲ್ಲಿ ಆ ಏನು ಅಕ್ಕಿ ಶಾರ್ಟೇಜ್ ಇದೆ ಅಂತ ಹೇಳಿ ಬೇರೆ ಬೇರೆ ರಾಜ್ಯಗಳಿಗೆ ಅಕ್ಕಿ ಕೊಡಿ ಅಥವಾ ಕೇಂದ್ರ ಸರ್ಕಾರದಿಂದ ಅಕ್ಕಿ ಕೊಡಿ, ಆ ನಾವ್ ಈ ತರ ಅಮೌಂಟ್ ನ ಕೊಡ್ತೀವಿ, ನೀವು ಇದಿಷ್ಟು ಮಾಡ್ಕೊಡಿ ಅಂತ ಹೇಳಿ ತುಂಬಾ ಚರ್ಚೆ ನಡೀತಿದ್ರ ಬಗ್ಗೆ. ಪ್ರೀವಿಯಸ್ ವಿಡಿಯೋದಲ್ಲೂ ನಾನು ಹೇಳಿದ್ದೆ, ಇನ್ ಮುಂದೆ ಬಹುಶಃ ನಿಮ್ಗೆ ಹಣ ಸಿಗೋದಿಲ್ಲ, ಇನ್ ಮುಂದೆ ಅಕ್ಕಿನೇ ಸಿಗುತ್ತೆ ಅಂತ ಹೇಳಿ. ನಿಮ್ಗೇನ್ ಅನ್ಸುತ್ತೆ ಅಂತ ಅಭಿಪ್ರಾಯ ಕೇಳಿದಕ್ಕೆ ಜನ ಕಮೆಂಟ್ ಕೂಡ ಮಾಡಿದ್ರಿ, ನಮ್ಗೆ ರೇಷನ್ನೇ ಕಂಟಿನ್ಯೂ ಆಗ್ಲಿ, ನಮ್ಗೆ ಹಣ ಬೇಡ ಅಂತಾನು ತುಂಬಾ ಜನ ಹೇಳಿದ್ರು. ಗುಡ್, ಒಬ್ರೊಬ್ಬರಿಗೆ ಒಂದೊಂಥರ ರಿಕ್ವೈರ್ಮೆಂಟ್ ಇರುತ್ತೆ, ಒಬ್ರಿಗೆ ಹಣ ಓಕೆ, ಒಬ್ರಿಗೆ ರೇಷನ್ ಓಕೆ. ಬಟ್ ಈಗ ಇಷ್ಟು ದಿನದ congress ಸರ್ಕಾರ ಬಂದಾಗ್ಲೇ ವರ್ಷ ಆಗೋಯ್ತು, ಆದ್ಮೇಲೆ ಈಗ ಕೊನೆಗೂ ಅನ್ನಭಾಗ್ಯ ಯೋಜನೆಯಲ್ಲಿ ಮಹತ್ವದ ತೀರ್ಪು ಬಂದಿರುವಂತದ್ದು. ಇನ್ನು ಮುಂದೆ ಕರ್ನಾಟಕ ಸರ್ಕಾರಕ್ಕೆ, ಅಂದ್ರೆ ನಮ್ಮ ರಾಜ್ಯಕ್ಕೆ, kannada ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಅಕ್ಕಿನ ಕೊಡ್ತೀವಿ ಅಂತ ಹೇಳಿ ಫೈನಲ್ ಆಗಿ ನಿರ್ಧಾರ ಆಗಿರುವಂತದ್ದು. ಸೊ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ನೋಡಿ, ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ನಾವಿನ್ಮೇಲೆ ನಿಮ್ಗೆ ಅಕ್ಕಿನ ಕೊಡ್ತೀವಿ ಅಂತ ಹೇಳಿ ರಾಜ್ಯ ಸರ್ಕಾರ ಒಪ್ಪಂದನ ಮಾಡ್ಕೊಂಡಿದೆ. ಸೊ ಅವರು ಎಷ್ಟಕ್ಕೆ ತಗೋತಾ ಇದ್ದಾರೆ ಅಂತ ಹೇಳಿದ್ರೆ, ಕೆಜಿಗೆ ಇಪ್ಪತ್ತೆಂಟು ರೂಪಾಯಿ ಅಂತೆ ನಮ್ಮ ಕರ್ನಾಟಕ ಸರ್ಕಾರದವರು ಕೇಂದ್ರ ಸರ್ಕಾರದಿಂದ ಅಕ್ಕಿನ ಖರೀದಿ ಮಾಡ್ತಾ ಇದ್ದಾರೆ. ಕೆಜಿಗೆ ಇಪ್ಪತ್ತೆಂಟು ರೂಪಾಯಿ ಅಂತ ಹೇಳಿ ಖರೀದಿನ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ನಾವು ಕೊಡ್ತೀವಿ ಅಂತ ಹೇಳಿ ಮಾಡ್ಕೊಂಡಿದ್ದಾರೆ. ಅದಕ್ಕೇನೆ ಎರಡು ಪಾಯಿಂಟ್ ಮೂರು ಆರು ಲಕ್ಷ ಪ್ರತಿ ತಿಂಗಳು ಇವರಿಗೆ ಏನು ಖರ್ಚು ಬೀಳುತ್ತಂತೆ ಅಕ್ಕಿನ ತಗೊಳಕ್ಕೆ. ಎರಡು ಲಕ್ಷದ ಮೂವತ್ತಾರು ಸಾವಿರ ರೂಪಾಯಿ ಇವರಿಗೆ ಖರ್ಚು ಬೀಳುತ್ತೆ ತಿಂಗಳಿಗೆ, ಇಪ್ಪತ್ತಾರು ರೂಪಾಯಿ ಇಪ್ಪತ್ತೆಂಟು ರೂಪಾಯಿ ಕೆಜಿ ಅಂತ ಹೇಳಿದ್ರೆ. ಸೊ ಅದು ಅವರು ರಿಸ್ಕ್. ಇವಾಗ ನಮ್ಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಹೆಂಗೆ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿ ಮಾಡಿದ್ದಾರೆ, ಅದು ಅವ್ರ ರಿಸ್ಕ್, ಅವ್ರು ಮಾಡ್ಲೇಬೇಕು ಸರ್ಕಾರದಿಂದ, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಅವ್ರ ವೆಚ್ಚಗಳನ್ನ ಅವ್ರು ಹೇಳ್ಕೊಂಡಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಈಗ B P L ration card ಇದ್ದವ್ರಿಗೆ, ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದವರಿಗೆ ನಿಮ್ಗೇನ್ ಇವಾಗ ಅಕ್ಕಿ ಬದಲಾಗಿ ಹಣ ಬರ್ತಿತ್ತಲ್ವಾ, ಈ ಹಣ ಇನ್ ಮುಂದೆ ನಿಮ್ಗೆ ಬರೋದಿಲ್ಲ. ಬಟ್ ಇಲ್ಲಿ ಒಂದು ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ನಿಮ್ಗೆ ಇವಾಗ ಆ ಏನು ರೇಷನ್ನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ರೇಷನ್ ನಲ್ಲಿ ಬಹಳಷ್ಟು ಬದಲಾವಣೆ ಕೂಡ ಇರುವಂತದ್ದು. ಅದ್ರಲ್ಲೂ ಅಂತ್ಯೋದಯ ಕಾರ್ಡ್ ಇದ್ದವ್ರಿಗಂತೂ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಸೊ ಇವಾಗ ಹಣ ಇನ್ ಮುಂದೆ ಬರೋದಿಲ್ಲ ನಿಮ್ಗೆ. ಐದ್ ಕೆಜಿದು ಏನು ಎಂಟ್ನೂರ ಇಪ್ಪತ್ತು ರೂಪಾಯಿ, ನೂರ ಅರವತ್ತು ರೂಪಾಯಿ ಈ ತರ ಎಲ್ಲ ಏನೇನು ಹಣ ಬರ್ತಿತ್ತಲ್ವಾ, ನಿಮ್ಮ ತ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತವ್ರಿಗೆಲ್ಲ ಹಣ ಬರ್ತಿತ್ತಲ್ವಾ, ಇನ್ನು ಮುಂದೆ ಸಿಗೋದಿಲ್ಲ. ರೇಷನ್ ಸಿಗ್ತಾ ಇದೆ ಪರ್ ಹೆಡ್ಡೇನೆ. ಇವಾಗ ನಮ್ಮ ಮನೆಯಲ್ಲಿ ಮೂರು ಜನ ಇದೀವಿ ಅಂದ್ರೆ ಮೂರು ಜನಕ್ಕೂ ಸಬ್ ಸಪ್ರೇಟ್ ಆಗಿ ರೇಷನ್ ಅದು ನಾರ್ಮಲ್ ಆಗಿ ಕಂಟಿನ್ಯೂ ಆಗುತ್ತೆ. ಬಟ್ ಇವಾಗ ಇದರಲ್ಲಿ ಚೇಂಜಸ್ ಏನ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತೀನಿ ನೋಡಿ ನಿಮ್ಗೆ. ಇನ್ನು ಮುಂದೆ ನಿಮಗೆ B P L ration card ಇದ್ದವರಿಗೆ ಕೇಳಿಸ್ಕೊಳ್ಳಿ, ಮೂರು ಕೆಜಿ ಅಕ್ಕಿನ ಕೊಡ್ತಾ ಇದ್ದಾರೆ, ಎರಡು ಕೆಜಿ ರಾಗಿನ ಕೊಡ್ತಾ ಇದ್ದಾರೆ, ಐದು ಕೆಜಿ ನಾರ್ಮಲ್ ಅಕ್ಕಿ ನಮ್ಮ ಸರ್ಕಾರದಿಂದ ಅಂದ್ರೆ ಈ ರಾಜ್ಯ ಸರ್ಕಾರದಿಂದ ನಮ್ಗೆ ಐದು ಕೆಜಿ ಏನ್ ಕೊಡ್ತಿದ್ರಲ್ವಾ ಅದು ಬರುತ್ತೆ. ಜೊತೆಗೆ ನಿಮ್ಗೆ ಕೇಂದ್ರ ಸರ್ಕಾರದಿಂದನೂ ಒಂದಷ್ಟು ಆಹಾರಗಳು ಎಲ್ಲಾನು ಮಿಕ್ಸಪ್ ಮಾಡಿ ನಿಮಗೆ ಇವಾಗ ಟೋಟಲ್ ಆಗಿ ಹತ್ತು ಕೆಜಿ ಕೊಡ್ತಾ ಇರುವಂತದ್ದು. ಇದರಲ್ಲಿ ಮೂರು ಕೆಜಿ ಅಕ್ಕಿ ಇವಾಗ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಏನ್ ಅಕ್ಕಿನ ತಗೋತಾ ಇದ್ದಾರೆ ಅದರಲ್ಲಿ ನಿಮ್ಗೆ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಮೂರು ಕೆಜಿ ಕೊಡ್ತಾರೆ, ಎರಡು ಕೆಜಿ ರಾಗಿ ಕೊಡ್ತಾರೆ. ಒಟ್ಟಾರೆ ನಾವು ನೋಡೋದಾದ್ರೆ ಎಂಟು ಕೆಜಿ ಅಕ್ಕಿ, ಎರಡು ಕೆಜಿ ರಾಗಿ ಸಿಗುವಂಥದ್ದು. ಟೋಟಲ್ ಹತ್ತು ಕೆಜಿ ಐಟಮ್ಗಳು ನಿಮ್ಮ ಮನೆಗೆ ಇವಾಗ ಸಿಗುತ್ತೆ ಪರ್ ಹೆಡ್. ಇವಾಗ ನನಗೊಂದು, ನಮ್ಮ ಅಮ್ಮನ್ಗೊಂದು, ನಮ್ಮ ಅಪ್ಪನ್ಗೊಂದು ಈ ತರ ಇಂಡಿವಿಜುವಲ್ ಹೆಡ್ಸ್ಗೆ ಸಿಗತ್ತೆ. ಇದು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸಿಗಾದ್ರೆ ಅಂತ್ಯೋದಯ ಕಾರ್ಡ್ ಇದೆಯಲ್ಲ ಇಂಥವ್ರಿಗಂತೂ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಏನ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ನಿಮ್ಗೆ ನಿಮ್ಗೆ ಮನೆಗೆ ಅಂದ್ರೆ ಪರ್ ಹೆಡ್ ನಿಮಗೆ ಇಪ್ಪತ್ತು ಕೆಜಿ ಅಕ್ಕಿನ ಕೊಡ್ತಾ ಇದ್ದಾರೆ, ಹಾಗೇನೆ ಹದಿನೈದು ಕಾ ಕೆಜಿ ರಾಗಿನ ಕೊಡ್ತಾ ಇದ್ದಾರೆ. ಒಟ್ಟಾರೆ ಮೂವತ್ತೈದು ಕೆಜಿ ಆಹಾರ ಧಾನ್ಯಗಳನ್ನ ನಿಮಗೆ ಸರ್ಕಾರದಿಂದ ಕೊಡ್ತಾ ಇರುವಂತದ್ದು. ಮೂವತ್ತೈದು ಇಂಟು ನೀವು ಮೂರ್ ಜನ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಎಷ್ಟಾಯ್ತು, ಎಷ್ಟು ತಿಂಗಳಿಗೆ ರೇಷನ್ ಆಯ್ತು, ಕರೆಕ್ಟ್ ಅಲ್ವಾ? ಇದ್ರ ಜೊತೆಗೆ ಐದು ಕೆಜಿ ಅಕ್ಕಿನೂ ಬರುತ್ತೆ ನಿಮಗೆ. ಇದು ನಿಮ್ಗೇನ್ ಮಾಮೂಲಿ ಕೊಡ್ತಾ ಇದಾರಲ್ಲ ಅದು ಕೂಡ ಬರುತ್ತೆ. ಬಟ್ ಇನ್ನು ಮುಂದೆ ನಿಮ್ಗಿಬ್ರಿಗೂ ಸಹ ಹಣ ಬರೋದಿಲ್ಲ. ಸೊ ಇವಾಗ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮ್ಗೆ ಆರ್ಟಿಕಲ್ ಕೂಡ ನಾನು ನಿಮ್ಗೆ ನೋಡ್ಕೊಂಡೇ ಹೇಳ್ತಿರುವಂತದ್ದು. ಸೊ ಇದನ್ನ ಡಿಸೈಡ್ ಮಾಡಾಗಿದೆ, ಇನ್ ಮುಂದೆ ನಿಮ್ಗೆ ಹಣ ಬರೋದಿಲ್ಲ. ರೇಷನ್ ಕಾರ್ಡ್ ಅಲ್ಲಿ ನಿಮ್ಗೆ ಬಹಳಷ್ಟು ಬದಲಾವಣೆ. B P L ration card ಇದ್ದವರಿಗೆ ಮೂರ್ ಕೆಜಿ ಅಕ್ಕಿ, ಎರಡು ಕೆಜಿ ರಾಗಿ, ಹಾಗೇನೆ ಅಂತ್ಯೋದಯ ಕಾರ್ಡ್ ಇದ್ದವರಿಗೆ ನಿಮ್ಗೆ ಇಪ್ಪತ್ತು ಕೆಜಿ ಅಕ್ಕಿ, ಹಾಗೇನೆ ನಿಮ್ಗೆ ಐದು ಕೆಜಿ ರಾಗಿನ ಕೊಡ್ತಾ ಇರುವಂತದ್ದು, ಹದಿನೈದು ಕೆಜಿ ರಾಗಿನ ಕೊಡ್ತಾ ಇರುವಂತದ್ದು. ಬಹಳಷ್ಟು ದೊಡ್ಡ ಬದಲಾವಣೆ ಕೂಡ ಮಾಡಿದ್ದಾರೆ. ಬಟ್ ಇವಾಗ ಇನ್ನೊಂದು ವಿಚಾರನ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಯಾವ ತಿಂಗಳಿಂದ ನಾವ್ ಇದನ್ನ ಕೊಡ್ತೀವಿ, ಯಾವ ತಿಂಗಳಿಂದ ನಿಮ್ಗೆ ಹಣ ಬರೋದಿಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳ್ತೀವಿ ಅಂತ ಅದ್ರ ಬಗ್ಗೆ ಕ್ಲಾರಿಟಿನ ಕೊಟ್ಟಿಲ್ಲ. ಒಟ್ನಲ್ಲಿ ಇವರಿಬ್ರು ಮಧ್ಯೆ ಡಿಸ್ಕಷನ್ ಅಂತೂ ಆಗಿದೆ, ಬಟ್ ಯಾವ ತಿಂಗಳಿಂದ ಇದು ಜಾರಿಗೆ ಬರುತ್ತೆ ಅಂತ ಸ್ಪಷ್ಟತೆನೆ ಕೊಟ್ಟಿಲ್ಲ. ಬಹುಶಃ ನನ್ನ ಪ್ರಕಾರ ಇನ್ನೊಂದ್ ಎರಡು ತಿಂಗಳು ತಗೊಳತ್ತೆ, ಯಾಕಂದ್ರೆ ರೇಷನ್ ಬರಬೇಕು, ಡಿಪೋಗಳಿಗೆ ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಎಲ್ಲ ಪ್ರೊಸೀಜರ್ಸ್ಗಳು ತುಂಬಾ ಇರುತ್ತಲ್ವಾ. ಸೊ ಬಹುಶಃ ನಾವು ಇನ್ನೊಂದೆರಡು ತಿಂಗಳು ಕಾದ್ ನೋಡೋಣ. ಎರಡು ತಿಂಗಳು ನಿಮ್ಗೆ ಹಣ ಏನ್ ಬರುತ್ತೆ ಆ ಹಣ ಬರಬಹುದು, ಬಟ್ ಅದಾದ ನಂತರ ನಿಮ್ಗೆ ಹಣ ಬರೋದಿಲ್ಲ. ಸೊ ಈ ಒಂದು ನಿರ್ಧಾರ ನಿಮ್ಗೆ ಏನಿಸ್ತು, ನಮ್ಮ ರಾಜ್ಯ ಸರ್ಕಾರದಿಂದ ಕೊನೆಗೂ ಕೇಂದ್ರ ಸರ್ಕಾರ ಕೈ ಜೋಡಿಸಿರುವಂತ ವಿಚಾರ ಏನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೇನೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಇವಾಗ ಬಂದಿರುವಂತ ಲೇಟೆಸ್ಟ್ ಅಪ್ಡೇಟ್ ಅವ್ರಿಗೂ ಕೂಡ ಗೊತ್ತಾಗ್ಲಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.